ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ PST TET paper 1ಗೆ ಸಂಬಂಧಿಸಿದಂತೆ ಐದನೇ ವಾರದ ಚಾಲೆಂಜನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ಟಾರ್ಗೆಟ್ ಬಂದುಬಿಟ್ಟು 28/7/2025ರಿಂದ 4/8/2025ರವರೆಗೆ ಇರುತ್ತೆ. ಇಲ್ಲಿ ಜಸ್ಟ್ ನಾನು ಒಂದು ನಿಮಗೆ ಮೋಟಿವೇಶನ್ ಹೇಳೋದೇನಂತಂದರೆ, ಫಸ್ಟು ನೀವು ಡಿಸೈಡ್ ಆಗಿ ಏನಂತಂದು, ಗೆಸ್ಟ್ ಟೀಚರಾಗಿ ಪರ್ಮನೆಂಟ್ ಇರೋದಾ ಅಥವಾ ಒಂದು ಸರ್ಕಾರಿ ನೌಕರಿ ತಗೊಂಡು ಗೌರ್ಮೆಂಟ್ ಟೀಚರಾಗಿ ವರ್ಕ್ ಮಾಡಬೇಕಾ? ಯಾಕಂದರೆ ಟೀಚಿಂಗು ಗೆಸ್ಟ್ ಟೀಚರಾಗಿ ವರ್ಕ್ ಮಾಡಿದರೂ ಕೂಡ ಟೀಚರ್ ಆಗಿರ್ತೀರ, ಗೌರ್ಮೆಂಟ್ ಟೀಚರಾಗಿ ವರ್ಕ್ ಮಾಡಿದರೂ ಕೂಡ ಟೀಚರ್ ಆಗಿರ್ತಾರೆ. ಬಟ್ ಇಲ್ಲಿ ಆಯ್ಕೆ ನಿಮಗೆ ಬಿಟ್ಟಿರೋದು. ಸೊ ಯಾರು ನಾವು ಗೌರ್ಮೆಂಟ್ ಟೀಚರಾಗಿ ವರ್ಕ್ ಮಾಡ್ಬೇಕು ಸರ್ ಅಂತೇಳಿ ಅನ್ಕೊತೀರ, ನೀವು ಓದೋದನ್ನು ಸ್ಟಾರ್ಟ್ ಮಾಡಿ. ಯಾಕಂದರೆ ಈಗಾಗಲೇ ಸ್ಪರ್ಧೆಯಲ್ಲಿ ಭಾಳಷ್ಟು ಜನ ಹಿಂದೆ ಸರಿದಿದ್ದಾರೆ. ನನ್ನ ಒಂದು ಎನಲೈಸಿಸ್ ಪ್ರಕಾರ, ಜಸ್ಟ್ ನನ್ನ ಒಂದು ಥಿಂಕಿಂಗ್ ಪ್ರಕಾರ ಭಾಳಷ್ಟು ಜನ ಸ್ಪರ್ಧೆಯಿಂದ ಹೊರಗಡೆ ಬಂದಿದ್ದಾರೆ. ಯಾಕಂತಂದರೆ ಅವರೆಲ್ಲರ ಉದ್ದೇಶ ಏನಾಗಿದೆ ಅಂತಂದರೆ, ನೋಟಿಫಿಕೇಷನ್ ಆದರೆ ಓದೋಣ, ಇಲ್ಲಾಂದರೆ ಬೇಡ ಅಂತಂದು ಸಾಕಷ್ಟು ಜನ ಡ್ರಾಪ್ಔಟ್ ಆಗಿದ್ದಾರೆ. ಸೊ ಯಾರು ಸ್ಟಡೀಸ್ನ ಕಂಟಿನ್ಯೂ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ. ಯಾಕಂತಂದರೆ ಕಂಟಿನ್ಯೂ ಸ್ಟಡಿ ಇದ್ದರೆ ಮಾತ್ರ ಒಂದು ಹಂತಕ್ಕೆ ಬರುತ್ತೆ. ಈ ನೋಟಿಫಿಕೇಷನ್ ಆದಮೇಲೆ ಓದೋಣ ಅಂತ ಒಂದು ಮೈಂಡ್ಸೆಟ್ ಇತ್ತಂತಂದರೆ ಡೆಫಿನೆಟ್ಲಿ ಅಂದರೆ ಎಕ್ಸಾಮ್ ಎಲಿಜಿಬಲ್ ಆಗ್ತಾರೆ. ಬಟ್ ಈ ಏನು ಸೆಲೆಕ್ಷನ್ ಲಿಸ್ಟ್ ಬರುತ್ತಲ್ಲ, 1:2ನಲ್ಲಿ ಬಂದರೂ ಕೂಡ 1:1ನಲ್ಲಿ ಎಷ್ಟು ಸ್ಪರ್ಧೆ ಇರುತ್ತೆ ಅಂತಂದು 2022 GPSTR ನೀವು ಸೆಲೆಕ್ಷನ್ ಲಿಸ್ಟ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಡಿಜಿಟ್ಗಳಲ್ಲಿ ಹೊರಗಡೆ ಬಂದಿದ್ದಾರೆ ಅವರು. ಎಷ್ಟೋ ಜನ ಇವತ್ತಿನವರೆಗೂ ಅದರ ನೋವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡಲಾರ್ದಂಗೆ ಓದೋದ್ರ ಕಡೆ ಗಮನ ಕೊಡಿ. ನಿಮ್ಗಳಿಗೆ ಓದಲಿಕ್ಕೆ ಹಚ್ಚೋದೇ ನನ್ನ ಒಂದು ಕೆಲಸ ಅಂತೇಳಿ ನಾನು ಭಾವಿಸಿದ್ದೀನಿ. ಸೊ ಹಾಗಾಗಿ ನಿಮ್ಗಳಿಗೋಸ್ಕರ ಆದರೂ ನೀವು ಓದಿ ಅಂತ ಹೇಳ್ತಾ ಈಗ ನಾನು ಆ ಟಾರ್ಗೆಟನ್ನು ಕೊಡ್ತಾ ಹೋಗ್ತೀನಿ. ಮೊದಲನೇದು ಬಂದುಬಿಟ್ಟು ಬರ್ಕೊಳ್ತಾ ಹೋಗಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು PPTಯಲ್ಲಿ ಕೊಡಲ್ಲ, ಯಾಕಂತಂದರೆ ಅದು ಜಸ್ಟ್ ಸ್ಕ್ರೀನ್ಶಾಟ್ಗೆ ಸೀಮಿತ ಆಗುತ್ತೆ. ಪ್ರಾಂಪ್ಟಾಗಿ ಓದೋ ಒಂದು 10 ಜನ ಸಕ್ಸಸ್ ಆದರೂ ಸಾಕು ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ಯಾರು ಈ ಟಾರ್ಗೆಟು ಇಷ್ಟಪಡ್ತೀರೋ ಬರ್ಕೊಳ್ತಾ ಹೋಗಿ. ಫಸ್ಟ್ ಒಂದು ಬಂದುಬಿಟ್ಟು ಸೋಷಿಯಲ್ ಸೈನ್ಸು, 6th standard ಬುಕ್ಕಿಂದ ವೇದಗಳ ಕಾಲದ ಸಂಸ್ಕೃತಿ ಅಂತೇಳಿ, ವೇದಗಳ ಕಾಲದ ಸಂಸ್ಕೃತಿ. ಎರಡನೇದು ಹೊಸ ಧರ್ಮಗಳ ಉದಯ, ಎರಡನೇದು ಹೊಸ ಧರ್ಮಗಳ ಉದಯ. ಮೂರನೇದು ನಮ್ಮ ಸಂವಿಧಾನ, ಮೂರನೇದು ನಮ್ಮ ಸಂವಿಧಾನ. ನಾಲ್ಕನೇದು ಗ್ಲೋಬ್ ಮತ್ತು ನಕಾಶೆಗಳು, ನಾಲ್ಕನೇದು ಗ್ಲೋಬ್ ಮತ್ತು ನಕಾಶೆಗಳು. ನೆಕ್ಸ್ಟ್ ಒಂದು ಬಂದುಬಿಟ್ಟು ವಿಜ್ಞಾನ. ವಿಜ್ಞಾನದಲ್ಲಿ ಬರ್ಕೊಳ್ರಿ, ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ. 6th standard book part 1, ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ. ನೆಕ್ಸ್ಟ್ ಸೆಕೆಂಡ್ ಒನ್ ಬಂದುಬಿಟ್ಟು ಕಾಂತಗಳ ಅನ್ವೇಷಣೆ. ಸೆಕೆಂಡ್ ಲೆಸನ್ ಕಾಂತಗಳ ಅನ್ವೇಷಣೆ. ನೆಕ್ಸ್ಟ್ ಗಣಿತ.
ಗಣಿತಕ್ಕೆ ಸಂಬಂಧಪಟ್ಟಂಗೆ ಬರ್ಕೊಡ್ರಿ. ಸಂಖ್ಯೆಯ ಆಟ, ಅಧ್ಯಾಯ 3 ಸಂಖ್ಯೆಯ ಆಟ. ನೆಕ್ಸ್ಟ್ ಒಂದು ಬಂದುಬಿಟ್ಟು ನಾಲ್ಕನೇದು ದತ್ತಾಂಶಗಳ ನಿರ್ವಹಣೆ, ದತ್ತಾಂಶಗಳ ನಿರ್ವಹಣೆ. ಇಷ್ಟನ್ನು ಓದಿ. ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಗಣಿತದಲ್ಲಿ ಇಷ್ಟು ಚಾಪ್ಟರ್ ಕವರ್ ಮಾಡಿ. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಯಾರೆಲ್ಲ ಈ ಟಾರ್ಗೆಟ್ನ ಕಂಟಿನ್ಯೂ ಫಾಲೋಅಪ್ ಮಾಡ್ಕೊಂಡು ಬಂದಿದ್ರಿ ಅವರಿಗೆಲ್ಲ ಒಂದು ಐಡಿಯಾ ಸಿಕ್ಕಿರುತ್ತೆ. ಯಾಕಂದರೆ ನಾವು ಎವ್ರಿ ವೀಕ್ ಅಂದರೆ 3 ವೀಕ್ಸ್ ಏನು ಕೊಟ್ಟಿದ್ವಿ ಅಂತಂದರೆ ಎವ್ರಿ ವೀಕ್ 105 ಕ್ವಶನ್ಸ್ನ ಪ್ರಿಪೇರ್ ಮಾಡಿ ಅಂತ ಹೇಳಿದ್ವಿ. ಹೆಚ್ಚು ಕಡಿಮೆ ಅಲ್ಲಿ 300 ಕ್ವಶನ್ಸ್ ಆಗಿದ್ದಾವೆ. ಅದಾದ ನಂತರ ಲಾಸ್ಟ್ ವೀಕು 50 ಕ್ವಶನ್ಸ್ ಹೇಳಿದ್ವಿ, 350 ಕ್ವಶನ್ಸ್ ಆಯಿತು. ಅಂದರೆ ಒಂದು ಹಂತಕ್ಕೆ ಸಿಲೆಬಸ್ ನಿಮ್ಗೆ ಅರ್ಥ ಆಗಿರುತ್ತೆ. ಯಾರು ಫ್ರಾಂಟಾಗಿ ಮಾಡಿರ್ತೀರೋ ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅಲ್ಲಿ 350 ಕ್ವಶನ್ಸ್ ನೀವು ಕವರ್ ಮಾಡಿದ್ದೀರಾ ಅಂತಂದರೆ ಸಿಲೆಬಸ್ ಒಂದು ಹಂತಕ್ಕೆ ಅರ್ಥ ಆಗಿರುತ್ತೆ, ಕ್ವಶನ್ಸ್ ಯಾವ ರೀತಿ ಬರುತ್ತೆ ಅಂತೇಳಿ ನಿಮಗೆ ಒಂದು ಐಡಿಯಾ ಸಿಕ್ಕಿರುತ್ತೆ. ಬಟ್ ಇವಾಗ ಸ್ವಲ್ಪ ಚೇಂಜ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ಕೆಲವೊಂದು ವೀಡಿಯೋಸ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. KM Suresh sir ಅವರು ಅವ್ರ ಚಾನಲಲ್ಲಿ 5 ವೀಡಿಯೋಸ್ ಬಿಟ್ಟಿದ್ದಾರೆ. ನಾವು GPSTR ಓದೋ ಟೈಮಲ್ಲಿ 5 ವೀಡಿಯೋಗಳನ್ನ ಬಿಟ್ಟಿದ್ದರು. ಅದರಲ್ಲಿ ಸಾಧ್ಯ ಆದರೆ ಈ ವಾರ 2 ವೀಡಿಯೋಗಳನ್ನ ನೋಡಿ ನೋಟ್ಸ್ ಮಾಡ್ಕೊಳ್ರಿ. ನೋಟ್ಸ್ ಕಂಪಲ್ಸರಿ. ಈ ವಾರ 2 ವೀಡಿಯೋಗಳನ್ನ ನೋಡಿ ನೋಟ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಸ್ವಲ್ಪ ಅಲ್ಲಿ ಕ್ವಶನ್ಸ್ ಯಾವ ಸಬ್ಜೆಕ್ಟ್ ಯಾವ ಒಂದು ಚಾಪ್ಟರ್ಗಳಿಂದ ಬಂದಿತ್ತು ಅಂಥೇಳಿ ಸರ್ ಒಂದು ಕ್ಲಾಸ್ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಶೈಕ್ಷಣಿಕ ಮನೋವಿಜ್ಞಾನ ಬಹುಶಃ ಅವ್ರಿಗಿಂತ ಚೆನ್ನಾಗಿ ಯಾರು ಹೇಳಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಆ 5 ವೀಡಿಯೋಸ್ಗಳಲ್ಲೇ ನಿಮ್ಗೆ ಎಷ್ಟೋ ಚಾಪ್ಟರ್ಗಳು ಕವರ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನಮ್ಮ GPST ಟೈಮಲ್ಲಿ ನಾವು ಎಷ್ಟು ಓದಿದರೂ ಕೂಡ ಏನೋ ಒಂದು ಕೊರತೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕಾಣಿಸ್ತಾ ಇತ್ತು. ಬಟ್ ಯಾವಾಗ ಅವರು ವೀಡಿಯೋಸ್ನ ನಾವು ಕವರ್ ಮಾಡ್ಕೊತ ಹೋದ್ವಿ, ಭಾಳ ಅನುಕೂಲ ಆಯ್ತು ನಮಗೆ ಆ ಸಮಯದಲ್ಲಿ. ಸೊ ಹಾಗಾಗಿ ಆ ಒಂದು ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ, KM Suresh sir 2 ವೀಡಿಯೋಸ್ನ ನೀವು ಕಂಪಲ್ಸರಿ ನೋಡಿ. ನೆಕ್ಸ್ಟ್ ವೀಕಲ್ಲಿ ನಾನು ನೆಕ್ಸ್ಟ್ ಟಾರ್ಗೆಟ್ನ ಕೊಟ್ಟಾಗ ರಿಮೈನಿಂಗ್ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟು ಕನ್ನಡಕ್ಕೆ ಸಂಬಂಧಪಟ್ಟಂಗೆ 6th standard first ಪಾರ್ಟಲ್ಲಿ last week 5 chapter ಕೊಟ್ಟಿದ್ವಲ್ಲ, last week ಕೊಟ್ಟಿರಲಿಲ್ಲ ಕನ್ನಡ. ಈಗ 5 ಚಾಪ್ಟರ್ ಒಂದು ವೇಳೆ ಬಿಫೋರ್ ಥರ್ಡ್ ವೀಕ್ ಏನಾದರೂ ಕೊಟ್ಟಿದ್ನಂತಂದರೆ ಅದರಲ್ಲಿ ಜಸ್ಟ್ ನೀವು ರಿವಿಷನ್ ಮಾಡ್ಕೊಳ್ಳಿ. ಯಾಕಂದರೆ ಕ್ಲಾಸ್ ವೈಸ್ ಹೋಗೋಣ ಅಂತಂದು ನನಗೆ ಅನಿಸಿತು. ಸೊ ಹಾಗಾಗಿ ಕ್ಲಾಸ್ 6th standard first ಪಾರ್ಟಲ್ಲಿ ನೀವು ಓದ್ಕೊಡ್ರಿ. ಒಂದು ವೇಳೆ ಇದಕ್ಕೂ ಬಿಫೋರ್ ಓದಿದರೆ ರಿವಿಷನ್ ಮಾಡಿಕೊಡ್ರಿ, ಅಲ್ಲಿ ತೊಂದರೆ ಇಲ್ಲ. ನೆಕ್ಸ್ಟ್ ಇಂಗ್ಲೀಷಿಗೆ ಬಂದುಬಿಟ್ಟು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಬರ್ಕೊಡ್ರಿ. Direct and indirect speech first chapter. Second one ಬಂದುಬಿಟ್ಟು ಆರ್ಟಿಕಲ್ಸ್. ಸೆಕೆಂಡ್ ಒನ್ ಬಂದುಬಿಟ್ಟು ಆರ್ಟಿಕಲ್ಸ್. ಇವೆರಡನ್ನ ಕವರ್ ಮಾಡಿಕೊಡ್ರಿ. ಲಾಸ್ಟ್ ವೀಕು ಟೆನ್ಸಸ್ ಆ್ಯಂಡ್ ಇನ್ನೊಂದು ಆ್ಯಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಹೇಳಿದ್ವಿ. ಈಗ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚನ್ನ ನೀವು ಕವರ್ ಮಾಡಿಕೊಡ್ರಿ. ಅದಾದ ನಂತರ GKಗೆ ಸಂಬಂಧಪಟ್ಟಂಗೆ ಪ್ರಮುಖ ಐತಿಹಾಸಿಕ ಘಟನೆಗಳು, ಪ್ರಮುಖ ಐತಿಹಾಸಿಕ ಘಟನೆಗಳು. ಇಲ್ಲಿ ಗ್ಲಿಮ್ಸಸ್ ಆಫ್ ಹಿಸ್ಟರಿ ಅಂತೇಳಿ ಬರುತ್ತೆ. ಇಲ್ಲಿ ಏನು ಯಾವ ರೀತಿ ಬರ್ಕೋಬೇಕಂತಂದರೆ, ಅತ್ಯಂತ ಪ್ರಮುಖ ಘಟನೆಗಳು ಯಾವ ಇರ್ತವೆ? ಫಾರ್ ಎಕ್ಸಾಂಪಲ್, 1757ರಲ್ಲಿ ನಡೆದಿರುವಂಥ ಪ್ಲಾಸಿ ಕದನ ಆಗಿರ್ಬೋದು, ಅಥವಾ ಈ ಮಹಾರಾಣಿ ಸನ್ನದ್ದು 1858ರಲ್ಲಿ ಬರುತ್ತೆ. ಅದಾದ ನಂತರ ಫ್ರಾನ್ಸ್ ಕ್ರಾಂತಿ, ರಷ್ಯಾ ಕ್ರಾಂತಿ, ಅಮೇರಿಕಾ ಕ್ರಾಂತಿ, ಇವೆಲ್ಲ ಏನು ಇಸ್ವಿಗಳಿದಾವಲ್ಲ ಅವುಗಳಾಗಿರ್ಬೋದು, ಅಥವಾ ಅದಕ್ಕೆ ಜಸ್ಟ್ ಒಂದಿಷ್ಟು ಕಾರಣಗಳಾಗಿರ್ಬೋದು. ಮತ್ತು ನಮ್ಮ ಭಾರತದ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಿಸಿದಂತೆ ಐತಿಹಾಸಿಕ ಏನು ಘಟನೆಗಳು ನಡೆದಿದ್ದಾವಲ್ಲ, ಯಾವ ಬಹುಮುಖ್ಯ ಅನಿಸುತ್ತೆ ಅವುಗಳನ್ನ ನೀವು ಈ ಒಂದು ಪ್ರಮುಖ ಐತಿಹಾಸಿಕ ಘಟನೆಗಳು GKದಲ್ಲಿ ಕವರ್ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಎರಡು ಅನುಕೂಲ ಆಗುತ್ತೆ. ಒಂದು ಸೋಷಿಯಲ್ ಸೈನ್ಸ್ಗೆ ಬರುತ್ತೆ, ಪ್ಲಸ್ ಇನ್ನೊಂದು GKಗೂ ಬರುತ್ತೆ. ಸೊ ಹಾಗಾಗಿ ನೀವು ಬುಕ್ಕನ್ನ ನೀವು ರೆಫರ್ ಮಾಡ್ಕೋಬೋದು. ಯಾವುದಂದರೆ ಜಸ್ಟ್ ನಮ್ಮ 6 to 10th ಬುಕ್ಕಲ್ಲಿ ಇಂಪಾರ್ಟೆಂಟ್ ಅಂತ ಅನಿಸೋ ಇಸ್ವಿಗಳು ಅಥವಾ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನ ನೀವು ಒಂದು ಹಂತಕ್ಕೆ ಅಥವಾ ಜಸ್ಟ್ ಎವ್ರಿ ಡೇ ಒಂದು 5 to 10 ಇಸ್ವಿಗಳು ನೀವು ಕವರ್ ಮಾಡಿಕೊಂಡ್ರು ಕೂಡ ನಿಮಗೆ ಒಂದು ವಾರದಲ್ಲಿ ಹೆಚ್ಚು ಕಡಿಮೆ ಪರ್ ಡೇ 10 ಅಂತ ತಿಳ್ಕೊಂಡ್ರು ಒಂದು ವಾರದಲ್ಲಿ 60 ಆಗುತ್ತೆ. ಸೊ 60 ನಿಮಗೆ ಭಾಳ ಮುಖ್ಯ ಅನಿಸುತ್ತಲ್ಲ ಅಂಥವುಗಳನ್ನ ಮಾತ್ರ ನೀವು, ಅಂದರೆ ನೆನಪು ಯಾವ ಇರುತ್ತೆ ಅವನ್ನ ಬಿಟ್ಬಿಟ್ಟು. ಫಾರ್ ಎಕ್ಸಾಂಪಲ್, 1947 ಆಗಸ್ಟ್ 15 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು, ಅದೊಂದು ಪ್ರಮುಖ ಐತಿಹಾಸಿಕ ಘಟನೆ. ಅದನ್ನು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ನಮ್ಗೆ ಯಾವಾಗ ಕೇಳಿದರೂ ಕೂಡ ನೆನಪಿರುತ್ತೆ. ಸೊ 1757ರ ಪ್ಲಾಸಿ ಕದನ ಅದು ಯಾವಾಗ ಕೇಳಿದ್ರೂ ನೆನಪಿರುತ್ತೆ. ಯಾವ ನೆನಪಿರಲ್ಲೋ ಅಂತಹ 10 ಟಾಪಿಕ್ಗಳನ್ನ ನೀವು ಪ್ರಿಪೇರ್ ಮಾಡ್ತಾ ಹೋಗಿ, ಅದು ನಿಮಗೆ ಸ್ಟ್ಯಾಂಡರ್ಡ್ ನೋಟ್ಸ್ ಆಗುತ್ತೆ. ಯಾಕಂದರೆ ನೆನಪಿರೋದನ್ನ ಮತ್ತೆ ಬುಕ್ಕಲ್ಲಿ ನೋಟ್ಸಲ್ಲಿ ಎಂಟ್ರಿ ಮಾಡೋದ್ರಿಂದ ಅದು ಶಾರ್ಟ್ ನೋಟ್ಸ್ ಆಗಲ್ಲ. ಸೊ ಹಾಗಾಗಿ ನಿಮ್ಗೆ ಯಾವ ನೆನಪಿರುತ್ತೆ ಅದನ್ನು ಬಿಟ್ಬಿಡ್ರಿ, ಯಾವ ನೆನಪಿರಲ್ಲ, ಯಾವುದು ನಿಮಗೆ ಅತಿ ಅವಶ್ಯಕ ಅನಿಸುತ್ತೆ ಅವುಗಳನ್ನ ಮಾತ್ರ ನೀವು ಅದರಲ್ಲಿ ಎಂಟ್ರಿ ಮಾಡ್ತಾ ಹೋಗಿ. ನೆಕ್ಸ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ ಇಲ್ಲಿಗೆ 3 to 4 ಚಾಪ್ಟರ್ಗಳನ್ನ ಹೇಳಿದ್ವಿ. ಆ ಚಾಪ್ಟರ್ಗಳನ್ನ ರಿವಿಸನ್ ಮಾಡಿಕೊಳ್ರಿ. ಇಲ್ಲಾಂದರೆ ಅನ್ ಅಕಾಡೆಮಿಯಲ್ಲಿ ಶರಣಬಸವ ಜಂಗಿಮಠ ಅಂತೇಳಿ ಒಬ್ಬರು ಸಾರು ಚಾಪ್ಟರ್ ವೈಸು ಹೇಳಿದ್ದಾರೆ. ಶರಣಬಸವ ಜಂಗಿಮಠ ಅಂತೇಳಿ ಒಬ್ಬರು ಸರ್ ಚಾಪ್ಟರ್ ವೈಸ್ ಅನ್ ಅಕಾಡೆಮಿಯಲ್ಲಿ ಹೇಳಿದರು. ಒಂದು ವೇಳೆ ಅವರು ವೀಡಿಯೋಸ್ ಯೂಟ್ಯೂಬಲ್ಲಿ ಸಿಕ್ಕರೆ ಸರ್ಚ್ ಮಾಡಿ, ಇಲ್ಲಾಂತಂದರೆ ಗುರುರಾಜ್ ಬುಲ್ಬುಲೆ ಸರ್ ಅವರು ಕೂಡ ಕೆಲವೊಂದು ಚಾಪ್ಟರ್ಗಳನ್ನ ಸಾಧನಾ ಅಕಾಡೆಮಿಯಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಮತ್ತು ವಿಜಯ ಭವದಲ್ಲಿ ಕೂಡ ಕೆಲವೊಂದು ಇದ್ದಿರ್ಬೋದು ಅಂತೇಳಿ ನನಗನ್ಸುತ್ತೆ. ಕಂಪ್ಯೂಟರ್ ಸಂಬಂಧಪಟ್ಟಂಗೆ ಸತೀಶ್ ಜೋಗ ಸರ್ ಹೇಳಿದ್ದಾರೆ. ಸೊ ಈ ರೀತಿ ವೀಡಿಯೋಗಳನ್ನ ನೀವು ಸರ್ಚ್ ಮಾಡ್ತಾ ಹೋಗ್ಬೇಕು. ನಿಮ್ಮ ಕೆಲಸ ಸರ್ಚ್ ಮಾಡ್ತಾ ಹೋಗ್ಬೋದು. ಜಸ್ಟ್ ನಾನು ಹೇಳ್ತಾ ಹೋಗ್ತೀನಿ, ಸಾಧ್ಯ ಆದರೆ ಸರ್ಚ್ ಮಾಡ್ಕೊಳ್ರಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಅವುಗಳನ್ನ ನೀವು ನೋಡ್ಕೊಳ್ತಾ ಹೋಗ್ರಿ. ಟೈಮ್ ವೇಸ್ಟ್ ಮಾಡಬೇಡಿ. ಒಂದು ವೇಳೆ ನೀವು ಟೈಮ್ ವೇಸ್ಟ್ ಮಾಡಿದರೆ ಬಹುಶಃ ಈಗಿನ ಸ್ಪರ್ಧೆಯಲ್ಲಿ ಆ ಒಂದು ಹುದ್ದೆ ಪಡೆಯೋದು ಅಷ್ಟು ಕ್ಲಿಷ್ಟಕರ ಇವಾಗ. ಯಾಕಂದರೆ ಇಲ್ಲಿ ಅನೌನ್ಸ್ ಆಗಿರೋದು HK. ಈಗ ಯಾವುದೇ ಸಮಯದಲ್ಲಿ HKದಂತೂ ಆಗುತ್ತೆ, ಡೆಫಿನೆಟ್ಲಿ HKದಂತೂ ನೋಟಿಫಿಕೇಷನ್ ಆಗುತ್ತೆ. ಬಟ್ ನಾನ್ HKದವರು HKದಲ್ಲಿ ಬರಿಬೇಕಾದ್ರೂ ಕೂಡ ಹೆವಿ ಎಫರ್ಟ್ಸ್ ಹಾಕಬೇಕಾಗುತ್ತೆ. HKದವರು ಹಾಕೋದಕ್ಕೆ ಡಬಲ್ ಎಫರ್ಟ್ಸ್ ಹಾಕಬೇಕಾಗುತ್ತೆ. ಇನ್ನು ನಮ್ಮ HK ಭಾಗದವರು ಕೂಡ ಇಲ್ಲಿನ ನಮ್ಮ ನಮ್ಮ ಮಧ್ಯದಲ್ಲೇ ಸ್ಪರ್ಧೆಯು ಜಾಸ್ತಿ ಇದೆ. ಸೊ ಹಾಗಾಗಿ ನಮಗೆ ಒಂದು ಜಾಬ್ ಬೇಕು, ಹೌದಾ? ಆ ಸ್ಪರ್ಧೆ ಎಷ್ಟೇ ಇರಲಿ, ಹುದ್ದೆಗಳು ಎಷ್ಟೇ ಇರಲಿ, ನಮ್ಗೊಂದು ಜಾಬ್ ಬೇಕಲ್ಲ. ಸೊ ಆ ಒಂದು ಜಾಬ್ಗೋಸ್ಕರ ನಾವು ಸ್ಟ್ರಗಲ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಮ್ಮ ಒಂದು ಜಾಬಿಂದ ನಮ್ಮ ಕುಟುಂಬ ಸೆಟ್ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ಫ್ರೆಂಡ್ ಸರ್ಕಲ್ ಕೂಡ ಒಂದು ಹಂತಕ್ಕೆ ಬೆಳೀತಾ ಹೋಗುತ್ತೆ, ನಮ್ಮಿಂದ ಎಷ್ಟೋ ಜನರಿಗೆ ಸಹಾಯ ಆಗ್ತಾ ಹೋಗುತ್ತೆ. ಸೊ ಲೈಫಲ್ಲಿ ನಾವೇನಾದರೂ ಒಂದು ಹೆಜ್ಜೆ ಗುರುತನ್ನು ಉಳಿಸ್ಬೇಕು ಅನ್ನೋಂಗಿದ್ರೆ ಜಾಬ್ ಒಂದೇ ಬೇಕಾಗುತ್ತೆ. ಯಾಕಂತಂದರೆ ಸಕ್ಸಸ್ ಅಂತೇಳಿ ಇವಾಗ ಡಿಫೈನ್ ಯಾವುದ್ರ ಆಧಾರದ ಮೇಲೆ ಮಾಡ್ತಾ ಇದ್ದಾರೆ ಅಂತಂದರೆ, ಹಿಂದೆಲ್ಲ ನೆಮ್ಮದಿ ಅವೆಲ್ಲ ಕನ್ಸಿಡರ್ ಮಾಡ್ತಿದ್ವಿ. ಬಟ್ ಇವಾಗ ಏನಿದ್ರು ಕೂಡ ಯಾವ ಒಬ್ಬ ವ್ಯಕ್ತಿ ಸರ್ಕಾರಿ ನೌಕರಿ ತಗೊಂತಾನೆ ಅವನು ಸಕ್ಸಸ್ಫುಲ್ ಪರ್ಸನ್ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಪ್ರೈವೇಟ್ ಸೆಕ್ಟರಲ್ಲಿ ಲಕ್ಷಾನುಗಟ್ಟಲೆ ದುಡಿದ್ರೂ ಕೂಡ ಆ ವ್ಯಕ್ತಿಗೆ ಅಷ್ಟು ಗೌರವ ಸಿಗೋದು ಕಡಿಮೆ ಈಗಿನ ಸಮಾಜದಲ್ಲಿ. ಸೊ ಎಲ್ಲರೂ ಸರ್ಕಾರಿ ನೌಕರನೇ ಒಂದು ಸಕ್ಸಸ್ಗೆ ಒಂದು ಸೆಂಟೆನ್ಸಾಗಿ ಡಿಫೈನ್ ಮಾಡಬೇಕಾದ್ರೆ ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ಸೊ ಹಾಗಾಗಿ ಅದಕ್ಕೋಸ್ಕರ ನಾವು ಡೆಫಿನೆಟ್ಲಿ ಓದಲೇಬೇಕು. ಈಗೇನಾದರೂ ನಾವು ಏನಾದರೂ ಜಸ್ಟ್ ಬರೀ ನೆಪಗಳ ಅಡ್ಡಗಳು ಅಡ್ಡ ಬರ್ತಾ ಹೋದ್ವು ಅಂತಂದರೆ ಬಹುಶಃ ನಮ್ಮ ಕನಸುಗಳನ್ನ ನಾವು ಪಕ್ಕಕ್ಕೆ ಇಡಬೇಕಾಗುತ್ತೆ. ಸೊ ನನ್ನ ಕೆಲಸನ ಆವಾಗಲೇ ಹೇಳ್ದಂಗೆ ನಿಮ್ಗಳನ್ನ ಓದೋಕ್ಕೆ ಹಚ್ಚೋದೇ ನನ್ನ ಕೆಲಸ, ಓಕೆನಾ? ಸೊ ಹಾಗಾಗಿ ನಾ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಸೊ ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಅರ್ಥ ಕಲ್ಪಿಸ್ಕೊಳ್ಬೋದು ನೀವುಗಳು. ಬಟ್ ನನ್ನ ಪ್ರಕಾರ ಕನಿಷ್ಠ ನಮ್ಮಿಂದ ಒಂದು 10 ಜನ ಆದರೂ ಸಕ್ಸಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಕ್ಲಾಸ್ಗಳನ್ನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಇನ್ನೊಬ್ಬರಿಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿ. ಬಹುಶಃ ಆ ಒಂದು ಕುಟುಂಬಕ್ಕೂ ಕೂಡ ನಿಮ್ಮಿಂದೋ ಅಥವಾ ನಮ್ಮಿಂದನೋ ಒಂದು ಸಹಾಯ ಆಗುತ್ತೆ ಅನ್ನೋದು ನಮ್ಮ ಭಾವನೆ. ಸೊ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.